ಇನ್ನು 6 ಕೋಟಿಯ ಕಾಮಗಾರಿಗೆ 5,000 ಕೋಟಿ ಪರಿಹಾರ. 5,000 ಕೋಟಿ ಪರಿಹಾರಕ್ಕೆ ಕೋರ್ಟ್ ಆದೇಶವನ್ನ ಕೂಡ ಕೊಟ್ಟಿದೆ. Koppal ದ ಆನೆಗುಂದಿ ತೂಗು ಸೇತುವೆ ಕಾಮಗಾರಿಯ ನಷ್ಟ ವಿಚಾರದಲ್ಲಿ ಕಾನೂನು ಸಂಘರ್ಷ ನಡೀತಾ ಇತ್ತು ಇಷ್ಟು ದಿನಗಳವರೆಗೂ ಕೂಡ. ಸರ್ಕಾರಕ್ಕೆ ಸೆಡ್ಡು ಹೊಡೆದಿರುವಂತಹ ಹೊರ ರಾಜ್ಯದ ಗುತ್ತಿಗೆದಾರ, ಸರ್ಕಾರದ ವಿರುದ್ಧವೇ ಗುತ್ತಿಗೆದಾರ ಕಾನೂನು ಸಮರಕ್ಕಿಳಿದಿದ್ದ. ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಅರೆಸ್ಟ್ ವಾರೆಂಟ್ ಕೂಡ ಹೋಗಿತ್ತು. 5,219 ಕೋಟಿ ಪರಿಹಾರ ಕೊಡಬೇಕು ಅಂತ ಅರ್ಜಿಯನ್ನ ಹಾಕಿದ್ರು. ಕಾಂಟ್ರಾಕ್ಟರ್ ವರಸೆಗೆ ಸಾರ್ವಜನಿಕ ಲೆಕ್ಕಪತ್ರ ಸಮಿತಿ ಕಂಗಾಲಾಗಿ ಹೋಗಿದೆ. ಸಿಎಂ ಮಧ್ಯಸ್ಥಿಕೆ ವಹಿಸೋದಕ್ಕೆ ಲೆಕ್ಕಪತ್ರ ಸಮಿತಿ ಶಿಫಾರಸನ್ನ ಕೂಡ ಮಾಡ್ತಾ ಇದೆ. ಕಾಮಗಾರಿಯ ವೆಚ್ಚ ಎಷ್ಟು? 6 ಕೋಟಿ. ಅದಕ್ಕೆ 5,000 ಕೋಟಿ ಪರಿಹಾರವನ್ನ ಕೊಡಬೇಕು ಅಂತ ಖುದ್ದು ಕೋರ್ಟ್ ಆದೇಶವನ್ನ ಕೊಟ್ಟಿದೆ. Koppal ದಲ್ಲಿ ನಿರ್ಮಾಣವಾಗ್ತಾ ಇದ್ದಂತ ಆನೆಗುಂದಿ ತೂಗು ಸೇತುವೆ ಕುಸಿರು ಬೀಳುತ್ತೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ಕಾಮಗಾರಿಯ ನಷ್ಟ ವಿಚಾರದಲ್ಲಿ ಕಾನೂನು ಸಂಘರ್ಷ, ಕಾನೂನು ಹೋರಾಟಕ್ಕಿಳಿತಾರೆ ಗುತ್ತಿಗೆದಾರ. ಸರ್ಕಾರಕ್ಕೇನೆ ಸಡ್ಡು ಹೊಡೆದು ಹೊರರಾಜ್ಯದ ಗುತ್ತಿಗೆದಾರನಿಗೆ ಈ ಕಾನೂನು ಹೋರಾಟದಲ್ಲಿ ಗೆಲುವು ಸಿಕ್ಕಿದೆ. ಸರ್ಕಾರದ ವಿರುದ್ಧನೇ ಕಾನೂನು ಸಮರವನ್ನ ಸಾರಿರ್ತಾರೆ. ಅದರ ಜೊತೆಗೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಅರೆಸ್ಟ್ ವಾರೆಂಟ್ ಕೂಡ ಹೋಗಿರುತ್ತೆ. ಇನ್ನು ಕೆಲವೊಂದು ಕ್ಲಾರಿಫಿಕೇಶನ್ ಸಿಗ್ತಾ ಇದೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಾಗೆ. BK Hariprasad ಅವರು ಮಾತನಾಡಿದ್ದಾರೆ. ಸರ್ಕಾರದ ಅನುಮತಿಯನ್ನ ಪಡೆಯದೆ ಸೇತುವೆ ನಿರ್ಮಾಣ ಮಾಡಲಾಗಿದೆ. ಹೈದರಾಬಾದ್ ಮೂಲದ ಗುತ್ತಿಗೆದಾರನಿಂದ ಕಾಮಗಾರಿ ನಡೆದಿದೆ. ಕಾಮಗಾರಿ ಮಾಡುವಾಗ್ಲೇ ಸೇತುವೆ ಕುಸಿರು ಬೀಳುತ್ತೆ. ಈ ಸಂದರ್ಭದಲ್ಲಿ ಸರ್ಕಾರ ಹಣ ಕೊಡೋದಿಲ್ಲ. ಕಾಮಗಾರಿ ಗುತ್ತಿಗೆದಾರ ಕೋರ್ಟ್ಗೆ ಹೋಗ್ತಾರೆ. Koppal ನ್ಯಾಯಾಧೀಶರ ಮುಂದೆ ಅರ್ಜಿಯನ್ನ ಹಾಕ್ತಾರೆ. 5,219 ಕೋಟಿ ಪರಿಹಾರ ಕೊಡಬೇಕು ಅಂತ ಅರ್ಜಿಯನ್ನ ಸಲ್ಲಿಸ್ತಾರೆ ಅನ್ನೋದಾಗಿ BK Hariprasad ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಇವರು ಸರ್ಕಾರದ ಪರ್ಮಿಷನ್ ತಗೊಳ್ದೇನೆ ಕಾಂಟ್ರಾಕ್ಟ್ರು, ಹೈದರಾಬಾದ್ ಕಾಂಟ್ರಾಕ್ಟ್ರು ಅಲ್ಲಿಗೆ ಕಾಮಗಾರಿ ಶುರು ಮಾಡ್ತಾರೆ. ಕಾಮಗಾರಿ ಮಾಡೋ ಸಂದರ್ಭದಲ್ಲಿ ಆ ಸೇತುವೆ ಕುಸಿದು ಬೀಳುತ್ತೆ. ಕುಸಿದು ಬೀಳಿದ ಮೇಲೆ ಅದು ಸರ್ಕಾರದವರು ಹಣ ಕೊಡೋದಿಲ್ಲ, ಕೋರ್ಟ್ಗೆ ಹೋಗ್ತಾರೆ. ನಿರಂತರವಾಗಿ ಕೋರ್ಟು ಕಚೇರಿ ಆಗಿ ಇವ್ರಿಗೆ ಸರ್ಕಾರದಿಂದ ನನಗೆ ಇಷ್ಟೆಲ್ಲ ನಷ್ಟ ಆಗಿದೆ ಅಂಥೇಳಿ 3,782 ಕೋಟಿ ಕೊಡಬೇಕು ಅಂಥೇಳಿ Koppal ನ್ಯಾಯಾಧೀಶರ ಮುಂದೆ ಹೋಗ್ತಾರೆ. ತದನಂತರ ಅದು 21ರಿಂದ 24ರವರೆಗೂ ಬರೋರಿಗೆ ಅದು 3,782ರಿಂದ 5,219 ಕೋಟಿ ನನಗೆ ಕೊಡಬೇಕು ಅಂಥೇಳಿ ಸರ್ಕಾರದ ಮುಂದೆ ಹೋಗ್ತಾರೆ. ಅಲ್ಲಿ ನ್ಯಾಯಾಧೀಶರು ಚೀಫ್ ಸೆಕ್ರೆಟರಿ, PWD secretary ಮೇಲೂ ಕೂಡ non bailable arrest warrant issue ಮಾಡ್ತಾರೆ. 6 ಕೋಟಿನ ತೆಗೆದುಕೊಂಡು ಹೋಗಿ 5,000 ಕೋಟಿ ಕೊಡಬೇಕು ಅಂದಾಗ ಯಾರ ತಲೆ ಒಡೆದು ಹಣ ತರಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಇವರು ಸರ್ಕಾರದ ಪರ್ಮಿಷನ್ ತಗೊಳ್ದೇನೆ ಕಾಂಟ್ರಾಕ್ಟ್ರು, ಹೈದರಾಬಾದ್ ಕಾಂಟ್ರಾಕ್ಟ್ರು ಅಲ್ಲಿಗೆ ಕಾಮಗಾರಿ ಶುರು ಮಾಡ್ತಾರೆ. ಕಾಮಗಾರಿ ಮಾಡೋ ಸಂದರ್ಭದಲ್ಲಿ ಆ ಸೇತುವೆ ಕುಸಿದು ಬೀಳುತ್ತೆ. ಕುಸಿದು ಬೀಳಿದ ಮೇಲೆ ಅದು ಸರ್ಕಾರದವರು ಹಣ ಕೊಡೋದಿಲ್ಲ, ಕೋರ್ಟ್ಗೆ ಹೋಗ್ತಾರೆ. ನಿರಂತರವಾಗಿ ಕೋರ್ಟು ಕಚೇರಿ ಆಗಿ ಇವ್ರಿಗೆ ಸರ್ಕಾರದಿಂದ ನನಗೆ ಇಷ್ಟೆಲ್ಲ ನಷ್ಟ ಆಗಿದೆ ಅಂಥೇಳಿ 3782 ಕೋಟಿ ಕೊಡಬೇಕು ಅಂಥೇಳಿ Koppal ನ್ಯಾಯಾಧೀಶರ ಮುಂದೆ ಹೋಗ್ತಾರೆ. ತದನಂತರ ಅದು 21ರಿಂದ 24ರವರೆಗೂ ಬರೋರಿಗೆ ಅದು 3782ರಿಂದ 5219 ಕೋಟಿ ನನಗೆ ಕೊಡಬೇಕು ಅಂಥೇಳಿ ಸರ್ಕಾರದ ಮುಂದೆ ಹೋಗ್ತಾರೆ. ಅಲ್ಲಿ ನ್ಯಾಯಾಧೀಶರು chief secretary, PWD secretary ಮೇಲೂ ಕೂಡ non bailable arrest warrant issue ಮಾಡ್ತಾರೆ.
ಈ ಬಗ್ಗೆ ಮಾಹಿತಿಯನ್ನ ಪಡೆದುಕೊಳ್ತಾ ಹೋಗ್ತೀನಿ. ಪ್ರತಿನಿಧಿ ಪ್ರಸನ್ನ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪ್ರಸನ್ನ, 6 ಕೋಟಿಯ ಕಾಮಗಾರಿ ನಡೆಯುತ್ತೆ, 5,000ಕ್ಕೂ ಹೆಚ್ಚಿನ ಪರಿಹಾರವನ್ನ ಕೊಡಬೇಕು ಅಂತ ಕೋರ್ಟ್ ಆದೇಶವನ್ನ ಕೊಟ್ಟಿದೆ. ಅದನ್ನ ಯಾರು ಕೂಡ ಪ್ರಶ್ನೆ ಮಾಡೋದಕ್ಕಾಗೋದಿಲ್ಲ. ಇಲ್ಲಿ BK Hariprasad ಅವರ ಹೇಳಿಕೆಯನ್ನ ನೋಡಿದಾಗ ಈ ಕಾಮಗಾರಿ ನಿರ್ಮಾಣ ಹಂತ ಆಗ್ತಾ ಇರಬೇಕಾದ್ರೇನೆ ಅದು ಕುಸಿದು ಬೀಳುತ್ತೆ, ಹಾಗಾಗಿ ಪರಿಹಾರವನ್ನ ಕೊಟ್ಟಿರ್ಲಿಲ್ಲ ಅನ್ನುವಂಥ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಇಷ್ಟೆಲ್ಲ ಇರಬೇಕಾದ್ರೆ ಕೋರ್ಟ್ ಕನ್ವಿನ್ಸ್ ಆಗೋದಕ್ಕೆ ಯಾವ್ಯಾವ ಅಂಶಗಳನ್ನ ಈ ಗುತ್ತಿಗೆದಾರ ಕೋರ್ಟ್ಗೆ ಸಬ್ಮಿಟ್ ಮಾಡಿದ, ಏನೇನ್ ವಿಚಾರಗಳು ಗೊತ್ತಾಗ್ತಾ ಇದೆ ಪ್ರಸನ್ನ ಇದಕ್ಕೆ ಸಂಬಂಧಪಟ್ಟ ಹಾಗೆ?
ಚೈತ್ರ, ಒಂದು ಆಡಳಿತ ವ್ಯವಸ್ಥೆ ಹೇಗೆಲ್ಲ ಕೆಲಸ ಮಾಡುತ್ತೆ ಅನ್ನೋದಕ್ಕೆ ಒಂದು ರೀತಿಯ ವ್ಯಂಗ್ಯದಂತೆ ಈ ಇಡೀ ಪ್ರಕರಣ ಕಂಡು ಬರ್ತಾ ಇದೆ. 1997ರಲ್ಲಿ ಆನೆಗುಂದಿಯಲ್ಲಿ, ಅಂದ್ರೆ ಅದು ವಿಶ್ವ ಪಾರಂಪರಿಕ ತಾಣ ಹಂಪಿಯ ಬಳಿಯಲ್ಲಿ ಇರುವಂತಹ ಜಾಗ, ಅಲ್ಲಿ ತೂಗು ಸೇತುವೆಯನ್ನ ನಿರ್ಮಾಣ ಮಾಡೋದಕ್ಕೆ ಸರ್ಕಾರ ನಿರ್ಧಾರ ಮಾಡುತ್ತೆ. BV Subbareddy ಅಂತೇಳಿ ಹೈದರಾಬಾದ್ ಮೂಲದ ಗುತ್ತಿಗೆದಾರ, ಅವರಿಗೆ ಕಾಮಗಾರಿಯನ್ನು ಕೂಡ ನೀಡಲಾಗುತ್ತೆ. ಆದ್ರೆ ಕಾಮಗಾರಿ ನಡೀತಾ ಇರುವಂತಹ ಹಂತದಲ್ಲಿಯೇ ಆನೆಗುಂದಿಯಲ್ಲಿ ಆಗ್ತಾ ಇದ್ದಂತಹ ಅವತ್ತಿನ ಬ್ರಿಡ್ಜ್ ಕುಸಿದು ಬದ್ದು 8 ಜನ ಮೃತಪಡ್ತಾರೆ. ಸರ್ಕಾರ ಮೃತಪಟ್ಟ 8 ಜನಕ್ಕೂ ಕೂಡ ಪರಿಹಾರವನ್ನು ಕೂಡ ಅವತ್ತು ಘೋಷಣೆ ಮಾಡುತ್ತೆ, ಪರಿಹಾರವನ್ನು ನೀಡುತ್ತೆ. ಅದಾದ ಬಳಿಕ ಸರ್ಕಾರ ಗುತ್ತಿಗೆದಾರನ ನಿರ್ಲಕ್ಷ್ಯದಿಂದ ಮತ್ತು ಕಾಮಗಾರಿಯ ಒಂದಷ್ಟು ಲೋಪದೋಷಗಳಿಂದಾಗಿ 8 ಜನ ಮೃತಪಟ್ಟರು. ಹೀಗಾಗಿ ಸರ್ಕಾರಕ್ಕೆ ಸುಮಾರು 5 ಕೋಟಿಯಷ್ಟು ನಷ್ಟ ಆಗಿದೆ. ಹೀಗಾಗಿ ಯಾವುದೇ ರೀತಿಯ ಹಣವನ್ನ ಗುತ್ತಿಗೆದಾರನಿಗೆ ಪಾವತಿ ಮಾಡೋದಿಲ್ಲ ಅಂತೇಳಿ ಸರ್ಕಾರ ಅವತ್ತು ನಿರ್ಧಾರವನ್ನ ಮಾಡಿತ್ತು. ಅದರ ವಿರುದ್ಧ ಗುತ್ತಿಗೆದಾರ ಕೋರ್ಟ್ಗೆ ಮೆಟ್ಟಿಲು ಹತ್ತುತ್ತಾನೆ. ಕೋರ್ಟ್ ವಿಚಾರಣೆ ನಡೆದು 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 ಇವತ್ತಿನ ತನಕ ಬಂದು ತಲುಪಿದೆ. ಸುಮಾರು 6 ಕೋಟಿಯ ಕಾಮಗಾರಿ ಮತ್ತು 6 ಕೋಟಿಯ ಪರಿಹಾರ ಕೊಡಬೇಕಾಗಿದ್ದಂತಹ ಪ್ರಸಂಗ ಇವತ್ತು 5,200 ಕೋಟಿಯಷ್ಟು ಗುತ್ತಿಗೆದಾರ ಸರ್ಕಾರದ ಮುಂದೆ ಬೇಡಿಕೆಯನ್ನ ಇಡ್ತಾ ಇದ್ದಾನೆ. ನ್ಯಾಯಾಲಯ ಅದನ್ನ ಪುರಸ್ಕಾರವನ್ನ ಮಾಡ್ತಾ ಇದೆ. ಅಂದ್ರೆ ಅವತ್ತು ನಷ್ಟ ಆಗಿದ್ದಂಥದ್ದು ಕೇವಲ 6 ಕೋಟಿ. ಸರ್ಕಾರ ಆತನಿಗೆ ನಷ್ಟ ಪರಿಹಾರ ಅಂತ ಕೊಡಬೇಕಾಗಿದ್ದು ಕೂಡ ಕೋರ್ಟ್ ಆದೇಶದ ಪ್ರಕಾರ Koppal ಜಿಲ್ಲಾ ನ್ಯಾಯಾಲಯ 6 ಕೋಟಿಯನ್ನ ನೀವು ಪರಿಹಾರದ ರೂಪದಲ್ಲಿ ಗುತ್ತಿಗೆದಾರನಿಗೆ ನೀಡಿ ಅನ್ನುವಂತಹ ಆದೇಶವನ್ನ ನೀಡಿತ್ತು. ಅವತ್ತಿನ 6 ಕೋಟಿಗೆ ಬಡ್ಡಿ ಅದು ಇದು ಸೇರಿ ಸುಮಾರು 7 ಕೋಟಿಯಷ್ಟು ಹಣ ಪಾವತಿ ಆಗ್ಬೇಕಾಗಿತ್ತು. ಆದ್ರೆ ಸರ್ಕಾರವೂ ಕೂಡ ಅದನ್ನ ವಿಳಂಬ ಮಾಡಿದ್ರಿಂದಾಗಿ, ಮಧ್ಯಸ್ಥಿಕೆ ವಹಿಸೋದನ್ನ ನಿಲ್ಲಿಸಿದ್ರಿಂದಾಗಿ ಅಥವಾ ಆ ಒಂದು ಸಮಸ್ಯೆನ ಅಲ್ಲಿಯೇ ಬಗೆಹರಿಸೋದನ್ನ ಕಡೆಗಣಿಸಿದ್ರಿಂದಾಗಿ ಆ ಗುತ್ತಿಗೆದಾರ ಇವತ್ತು 5,200 ಕೋಟಿಯಷ್ಟು ಮೊತ್ತವನ್ನ ಡಿಮ್ಯಾಂಡ್ ಮಾಡ್ತಿದ್ದಾನೆ. ಕೋರ್ಟ್ ಅದನ್ನು ಪುರಸ್ಕಾರ ಮಾಡಿದೆ. ಒಂದು ಹಂತದಲ್ಲಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿಯವರ ಬಂಧನದ ತನಕವೂ ಕೂಡ ಈ ಪ್ರಕರಣ ಬಂದು ನಿಂತಿದೆ. ಇದೀಗ ಲೆಕ್ಕಪತ್ರ ಸ್ಥಾಯಿ ಸಮಿತಿಯ ಮುಂದೆ ಇಡೀ ಪ್ರಕರಣ ಬಂದಾಗ ಸಾರ್ವಜನಿಕ ಲೆಕ್ಕಪತ್ರ ಸ್ಥಾಯಿ ಸಮಿತಿಯ ಎಲ್ಲಾ ಸದಸ್ಯರು ಕೂಡ ದಂಗಾಗಿ ಹೋಗಿದ್ದಾರೆ. 6 ಕೋಟಿಗೆ 6,000 ಹತ್ರ ಹತ್ರ ಕೋಟಿ ಪರಿಹಾರವನ್ನ ಎಲ್ಲಿಂದ ತಂದ್ಕೊಡೋದು ಅನ್ನುವಂಥದ್ದು ಒಂದು.
Right,
ಇನ್ನೊಂದು, ಆಡಳಿತ ವ್ಯವಸ್ಥೆಯಲ್ಲಿ ಎಲ್ಲೋ ಒಂದ್ ಕಡೆ ಕಾನೂನನ್ನ ಪಾಲನೆ ಮಾಡಬೇಕಾದಂತವರು ಕೂಡ ಅದನ್ನು ನಿರ್ಲಕ್ಷ್ಯ ಮಾಡಿದ ಕಾರಣಕ್ಕೋಸ್ಕರ ಈ ರೀತಿಯ ಪ್ರಸಂಗಗಳು ನಡೆದಿದ್ದಾವೆ ಅಂತೇಳಿ ಆಶ್ಚರ್ಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದೀಗ ಮುಖ್ಯಮಂತ್ರಿಗಳಿಗೆ ಫೈಲ್ ಅನ್ನು ರೆಫರ್ ಮಾಡಲಾಗಿದೆ. ಮಧ್ಯಸ್ಥಿಕೆಯನ್ನು ವಹಿಸಿ ಗುತ್ತಿಗೆದಾರನ ಮನವೊಲಿಸಿ ಅದನ್ನ ಇತ್ಯರ್ಥ ಮಾಡಬೇಕು, ಇಲ್ಲ ಇಡೀ ಪ್ರಕರಣವನ್ನ ವಾಪಸ್ ಪಡೆಯೋದಕ್ಕೆ ಅವನ ಮನವೊಲಿಸಬೇಕು ಅನ್ನುವಂತ ರೀತಿಯ ಚರ್ಚೆಗಳನ್ನು ನಡೀತಾ ಇದ್ದಾವೆ. ಮುಖ್ಯಮಂತ್ರಿಗಳು, ಗೃಹ ಸಚಿವರು ಮತ್ತು ಉಳಿದಂತಹ ಲೋಕೋಪಯೋಗಿ ಇಲಾಖೆಯ ಸಚಿವರು ಯಾವ ನಿರ್ಧಾರ ತೆಗೆದುಕೊಳ್ತಾರೆ ಅನ್ನುವಂಥದ್ದು ಇದೀಗ ಕುತೂಹಲವನ್ನ ಕೆರಳಿಸ್ತಾ ಇದೆ.
okay,
ಚೈತ್ರ.
Thank you Prasanna ಮಾಹಿತಿಗಾಗಿ.